ನಮಸ್ಕಾರ ಮಕ್ಕಳೇ, ಇದು ಗಣಿತ ಹತ್ತನೇ ತರಗತಿ ಭಾಗ ಎರಡು, ಅಧ್ಯಾಯ ಎಂಟು ತ್ರಿಕೋನಮಿತಿಯ ಪ್ರಸ್ತಾವನೆ ಎನ್ನುವ ಪಾಠದಲ್ಲಿ ಅಭ್ಯಾಸ ಎಂಟು ಪಾಯಿಂಟ್ ಒಂದರಲ್ಲಿ ಆರನೇ ಲೆಕ್ಕವನ್ನು ಮಾಡೋಣ. ಈಗ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ನಾವು ಐದು ಲೆಕ್ಕಗಳನ್ನು ಮಾಡಿದ್ವಿ. ಆರನೇ ಲೆಕ್ಕ ಓದೋಣ. ಕೋನ ಎ ಮತ್ತು ಕೋನ ಬಿ ಲಘು ಕೋನಗಳಾಗಿದ್ದು cos A is equal to cos B ಆಗಿದೆ. ಕೋನ ಎ is equal to ಕೋನ ಬಿ ಎಂದು ತೋರಿಸಿ. ಇದು ಯಾವುದೇ ಒಂದು ಎಂಟು ಪಾಯಿಂಟ್ ಒಂದು ಲೆಕ್ಕದಲ್ಲಿ ಯಾ- ಪ್ರತಿಯೊಂದು ಲೆಕ್ಕಕ್ಕೂ ಕೂಡ ತ್ರಿಕೋನ ಮಿತಿ ಅನ್ನೋದು ಈ ಒಂದು ಪಾಠದ ಹೆಸರಾಗಿರೋದ್ರಿಂದ ಇಲ್ಲಿ ಲಂಬಕೋನ ತ್ರಿಕೋನ ಬರುತ್ತೆ. ಲಂಬಕೋನ ತ್ರಿಕೋನವನ್ನು ಬಿಡಿಸ್ಕೊಂಡಾಗ ನಾವು ಕೋನ ಎ ಮತ್ತು ಕೋನ ಬಿ ಇವೆರಡು ಲಘು ಕೋನಗಳು ಅಂತಂದೇಳಿ ಹೇಳಿದ್ದಾನೆ. ಇನ್ನೊಂದು ಕೋನ ಸಿ ಕೋನ, ಇದು ತೊಂಬತ್ತು ಡಿಗ್ರಿ ಕೋನ. ಇದು ಲಂಬಕೋನ ತ್ರಿಭುಜ ಆಗಿರೋದ್ರಿಂದ ಈ ಒಂದು ಲೆಕ್ಕದಲ್ಲಿ cos A is equal to cos B ಅಂತ ಹೇಳಿದ್ದಾನೆ. ನಾವೆಲ್ಲ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಕಾಸು ಸೈನ್ ಅಂದರೆ ಯಾವುದು, ಕಾಸ್ ಅಂದರೆ ಯಾವುದು, ಅದನ್ನು ಹೇಗೆ ನೆನ್ಪಿಟ್ಕೋಬೇಕು ಅನ್ನೋದನ್ನು ಟ್ಯಾನ್ ಎ, ಆಮೇಲೆ secant A, cosecant A, cot A ಇವನ್ನೆಲ್ಲ ಹೇಗೆ ನೆನ್ಪಿಟ್ಕೋಬೇಕು ಅನ್ನೋದನ್ನು ನಾವು ಹೇಳಿದ್ವಿ. ಆಮೇಲೆ ಇಲ್ಲಿ ಎ ಅಂತ ಇದ್ದರೆ ಎ ಕೋನ ಅಥವಾ ತೀಟಾ ಅಂತಲೂ ಹೇಳ್ಬೋದು ಕೋನವನ್ನು. ತೀಟಾ ಅಂದರೆ ಈ ರೀತಿ ಬರಿತೀವಿ. ಇವೆಲ್ಲ ಅಂಶಗಳನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ. ನಿಮ್ಗೆ ಅದು ಬೇಕಾಗಿದ್ದರೆ ನಿಮಗೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕ್ ಲಭ್ಯವಿರ್ತದೆ. ಈಗ ಕಾಸ್ ಎ ಅಂದರೆ ಇದು ಎ ಕೋನದ ಪಾರ್ಶ್ವ ಬಾಹು, ಅಂದರೆ ಪಕ್ಕದಲ್ಲಿರ್ತಕ್ಕಂಥ ಬಾಹು, ಇದು ಎ ಸಿ, ಎನ ಪಾರ್ಶ್ವ ಬಾಹು ಬೈ ಕರ್ಣ, ಅದರ ಆ, ಕೆಳಗೆ ಕರ್ಣ. ಇದು ಅನುಪಾತ. ಇವೆಲ್ಲ ಅನುಪಾತಗಳು ಸೈನ್ ಎ ಕಾಸ್ ಎ ಅಂತಕ್ಕಂಥದ್ದು. ಆ, ಇದು ಪ- ಆ, ಪಾರ್ಶ್ವಬಾಹು ಕೆಳಗೆ ವಿಕರ್ಣ, ಅಂದರೆ A C by A B. Next cos B ಅಂದರೆ ಇಲ್ಲಿ ಬಿ ಕೋನ ತಗೋಬೇಕು. ಬಿ ಕೋನದ ಪಾರ್ಶ್ವಬಾಹು ಬಿ ಸಿ ಮೇಲ್ ಬರೀಬೇಕು, ವಿಕರ್ಣ ಎ ಬಿ, ಇದು ಎ ಬಿ ವಿಕರ್ಣ ಮೇಲ್ ಬರಿಬೇಕು, ಅಲ್ಲ ಕೆಳಗೆ ಬರಿಬೇಕು. ಇದು ಕಾಸ್ ಎಗೆ ಸಂಬಂಧಪಟ್ಟಿರ್ತಕ್ಕಂಥ ಆ, ಅನುಪಾತ. ಇದು ಕಾಸ್ ಬಿಗೆ ಅಂದರೆ ಬಿ ಕೋನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅನುಪಾತ. ಈಗ A C by A B is equal to B C by A B ಇದೆ. ಇಲ್ಲಿ ಸೇಮ್ ಇರ್ತಕ್ಕಂಥ ಅಂಶಗಳು ಇಲ್ಲಿ ಕ್ಯಾನ್ಸಲ್ ಆಗ್ತವೆ. ಎ ಬಿಗೆ ಎ ಬಿಗೆ ಕ್ಯಾನ್ಸಲ್ ಆಗುತ್ತೆ, ಎರಡೂ ಕಡೆ ಛೇದದಲ್ಲಿರೋದು ಕ್ಯಾನ್ಸಲ್ ಆಯಿತು. ಉಳಿದಿದ್ದೇನು A C is equal to B C. ಅಂದರೆ ಏನಾಯಿತು ಇಲ್ಲಿ? ಎರಡು ಬಾಹುಗಳು ಸಮ ಆದವು. ಈ ಒಂದು ಲಂಬಕೋನ ತ್ರಿಭುಜದಲ್ಲಿ ಎ ಸಿ ಮತ್ತು ಬಿ ಸಿ ಸಮ ಆಯಿತು. ಅಂದರೆ ದ್ವಿ ಆ, ತ್ರಿಭುಜದ ಎರಡು ಬಾಹುಗಳು ಸಮ ಇದ್ದಾಗ ಆ ಬಾಹುಗಳ ಅಭಿಮುಖ ಕೋನಗಳು ಕೂಡ ಪರಸ್ಪರ ಸಮ ಇರ್ತವೆ. ಇಲ್ಲಿ ಆ, ಸಮದ್ವಿಬಾಹು ತ್ರಿಭುಜ ಅಂತ ಹೇಳ್ತಾರೆ. ಸಮದ್ವಿಬಾಹು ತ್ರಿಭುಜದ ಒಂದು ಲಕ್ಷಣ ಏನು? ಯಾವ ಎರಡು ಬಾಹುಗಳು ಸಮ ಇರ್ತವೋ ಅದರ ಮುಂದಿನ ಕೋನಗಳು ಕೂಡ ಸಮ ಇರ್ತವೆ. ಈ ಬಿ ಸಿ ಬಾಹುಗೆ ಅಭಿಮುಖ ಕೋನ ಯಾವುದು? ಎ ಕೋನ. ಎ ಸಿ ಬಾಹುಗೆ ಅಭಿಮುಖ ಕೋನ ಯಾವುದು? ಬಿ ಕೋನ. ಈ ಎ ಮತ್ತು ಬಿ ಕೋನಗಳು ಸಮ. ಹಂಗಾಗಿ ಆ ಲೆಕ್ಕದಲ್ಲೂ ಕೂಡ ಏನು ಕೇಳಿರೋದೆ, ಕೋನ ಎ ಮತ್ತು ಕೋನ ಬಿ ಸಮ ಅಂತಂದೇಳಿ ತೋರಿಸ್ರಿ ಅಂತ ಹೇಳಿದರೆ ಸಮ ಅಂತ ತೋರಿಸಿದ್ವಿ. ಇದು ನಲವತ್ತೈದು ಡಿಗ್ರಿ ಯಾಕೆ ಬರ್ದ್ವಿ? ಇಲ್ಲಿ ಅಲ್ಲೇ ತೊಂಬತ್ತು ಡಿಗ್ರಿ ಇದೆ, ಇನ್ನು ಉಳಿದಿದ್ದು ತೊಂಬತ್ತು ಡಿಗ್ರಿ. ಟೋಟಲ್ ಮೂರು ಕೋನಗಳು ಸೇರಿ ನೂರ ಎಂಬತ್ತು ಡಿಗ್ರಿ ಆಗುತ್ತೆ.
ನಾವು ಇನ್ನು ಉಳಿದ ಎರಡು ಕೋನಗಳಿಗೆ ತೊಂಬತ್ತು ಡಿಗ್ರಿಯನ್ನು ಹಂಚಿದರೆ ನಲವತ್ತೈದು ಡಿಗ್ರಿ ನಲವತ್ತೈದು ಡಿಗ್ರಿ ಆಗುತ್ತೆ. ಇಲ್ಲಿಗೆ ಆರನೇ ಲೆಕ್ಕ ಮುಗೀತು. ನೆಕ್ಸ್ಟ್ ಏಳನೇದು, cot theta is equal to ಎಂಟನೇ ಏಳು ಆದರೆ ಒಂದನೇದು one plus sine theta into one minus sine theta, ಕೆಳಗೆ one plus cos theta into one minus cos theta. ಎರಡನೇದು ಕಾಟ್ ಸ್ಕ್ವೇರ್ ಟಿ ತೀಟಾ ಬೆಲೆ ಕಂಡುಹಿಡಿರಿ. ಇಲ್ಲಿ ತೀಟಾ ಅಂದರೆ ಏನೂ ಇಲ್ಲ, ಕೋನ. ಕೋನವನ್ನು ಕಾಸ್ ಎ ಅಂತ ಕರಿತೀವಿ. ಇಲ್ಲಿ ಕಾಸ್ ತೀಟಾ ಅಂತ ಕೊಟ್ಟಿದ್ದಾರೆ. ಈಗ ಲಂಬಕೋನ ತ್ರಿಭುಜವನ್ನು ಹೇಳ್ಕೊಳ್ಳೋಣ, ಸುಮ್ಮನೆ ಹಂಗೆ ಕಚ್ಚಾ ಚಿತ್ರ ಹೇಳ್ಕೊಳ್ಳೋಣ. ಇಲ್ಲಿ ಲಂಬಕೋನ ಬಿನಲ್ಲಿದೆ, ಬಿ ಕು ಬಿ ಪಾಯಿಂಟ್ನಲ್ಲಿ ಕೋನ ಇದೆ, ಲಂಬಕೋನ. ಇನ್ನೊಂದು ಲಘು ಕೋನಗಳನ್ನ ನಾವು ಇಲ್ಲಿ ತಾಣ್ತೀವಿ. ಇಲ್ಲಿ ಒಂದು ಯಾವುದಾದ್ರೂ ಕೋನ ಇಲ್ಲಿ ಎ ಆಗಲಿ ತಗೋಬೋದು, ಸಿ ಆಗಲಿ ತಗೋಬೋದು. ಇದು ತೀಟಾ ಅಂತ ತಗೊಂಡ್ವಿ. ತೀಟಾ, ಕಾಟ್ ತೀಟಾ ಅಂದರೆ ನಿಮ್ಗಾಗಲೇ ಗೊತ್ತಿದೆ, ಒನ್ ಬೈ ಟ್ಯಾನ್ ತೀಟಾ ಅಂದರೆ ಟ್ಯಾನ್ ತೀಟಾದ ವ್ಯುತ್ಕ್ರಮ ಅಂದರೆ ಉಲ್ಟಾ ಪಲ್ಟಾ. ಈಗ ಟ್ಯಾನ್ ತೀಟಾ ಅಂದರೆ ಹೆಂಗೆ, ಮು ಮೇಲೆ ಅಭಿಮುಖ ಬಾಹು ಇರ್ತತೆ, ಕೆಳಗೆ ಪಾರ್ಶ್ವಬಾಹು ಇರ್ತದೆ. ಇಲ್ಲಿ ಟ್ಯಾನ್ ತೀಟಾ ಕೆಳಗೆ ಬಂದಿರೋದ್ರಿಂದ ಅಭಿಮುಖ ಬಾಹು ಕೆಳಗೆ, ಪಾರ್ಶ್ವಬಾಹು ಮೇಲೆ. ಕಾಟ್ ತೀಟಾದ ಬೆಲೆ ಎಂಟನೇ ಏಳು ಕೊಟ್ಟಿರೋದ್ರಿಂದ ಪಾರ್ಶ್ವಬಾಹು ಎ ಬಿ. ಈಗ ತೀಟಾದ ಪಾರ್ಶ್ವಬಾಹು ನೋಡ್ರಿ ಎ ಬಿ, ಇದು ಇದು ಅಭಿಮುಖ ಬಾಹು, ಇದು ಬಿ ಸಿ. ಬಿ ಸಿ ಈ ತೀಟಾಗ ಆಪೋಸಿಟ್ ಇರ್ತಕ್ಕಂಥದ್ದು, ಅಭಿಮುಖ ಅಂದರೆ ಡೆಡ್ ಆಪೋಸಿಟ್, ವಿರುದ್ಧ ದಿಕ್ಕಿಗಿರ್ತಕ್ಕಂಥದ್ದು ಬಿ ಸಿ. ಕೆಳಗೆ ಅಭಿಮುಖ ಬಾಹು ಬಂದಿದೆ ಎಂಟು, ಇದು ಎಂಟು ಅಂತ ಬರೆದ್ವಿ. ಇಲ್ಲಿ ಎ ಬಿ ಏಳು ಅಂತ ಬರೆದ್ವಿ. ಇಲ್ಲಿ ಲಂಬಕೋನ ತ್ರಿಭುಜದಾಗೆ ಎರಡು ಬಾಹುಗಳು ಗೊತ್ತಾಯಿತು. ಇನ್ನೊಂದು ಬಾಹು ಕಂಡುಹಿಡಿಬೇಕಂದ್ರೆ ಇದು ವಿಕರ್ಣ ಅಂತ ಕರೀತಾರೆ. ಈ ವಿಕರ್ಣವನ್ನು ಕಂಡುಹಿಡಿಯೋಕ್ಕೆ ಪೈಥಾಗರಸ್ನ ಪ್ರಮೇಯ ಇದೆ. ಪ್ರ ಪ್ರಸಿದ್ಧ ಗಣಿತಶಾಸ್ತ್ರಜ್ಞನು ಪೈಥಾಗರಸ್ನ ಪ್ರಮೇಯದ ಪ್ರಕಾರ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೇಲಿನ ಮೊತ್ತಕ್ಕೆ ಸಮನಾಗಿರುತ್ತದೆ. ಅದರ ಪ್ರಕಾರ A C square is equal to A B square plus B C square. A B ನಮಗೆ ಗೊತ್ತಾಗಿದೆ ಏಳು ಸ್ಕ್ವೇರ್, ಬಿ ಸಿ ನಮಗೆ ಗೊತ್ತಾಗಿದೆ ಎಂಟು ಸ್ಕ್ವೇರ್. ಏಳೇಳೆ ನಲವತ್ತೊಂಬತ್ತು, ಎಂಟೆಂಟ್ಲೆ ಅರವತ್ನಾಲ್ಕು, ನಲವತ್ತೊಂಬತ್ತು ಅರವತ್ನಾಲ್ಕು ಕೂಡಿದ್ರೆ ನೂರ ಹದಿಮೂರು. A C square is equal to ನೂರ ಹದಿಮೂರು, A C is equal to square root of ನೂರ ಹದಿಮೂರು. ಈಗ ಮೂರು ಬಾಹುಗಳ ಬೆಲೆ ಗೊತ್ತಾಯಿತು. ಈಗ ಮೊದಲನೇದು ಏನು ಕಂಡುಹಿಡಿದ ಕಂಡುಹಿಡಿಬೇಕಂತ ಕೊಟ್ಟಿದ್ರೆ ಅದನ್ನು ಕಂಡುಹಿಡಿಯೋಣ. ಇಲ್ಲಿ ನೋಡ್ರಿ, one plus sine theta into one minus sine theta, A plus B into A minus B ರೂಪದಲ್ಲಿದೆ. ಎ ಅದರ ಉತ್ತರ ಏನಾಗುತ್ತೆ, A square minus B square ಆಗುತ್ತೆ. ಇಲ್ಲಿ ಎ ಒಂದಾದರೆ ಒಂದು square minus B sine theta ಆದರೆ ಸೈನ್ ಸ್ಕ್ವಯರ್ ತೀಟಾ ಅಂತ. ಅದೇ ರೀತಿ ಕೆಳಗಿಂದು ಕೂಡ one square minus cos square T theta ಆಯಿತು. ಈಗ ಸೈನ್ ಸ್ಕ್ವಯರ್ ತೀಟಾ ಬೆಲೆ ಏನು? ಈಗ ಅದನ್ನೇ ನಾವು ಒಂದು ಇನ್ನೊಂದು ಲಂಬಕೋನವನ್ನು ಆ ಕಡೆ ಪಕ್ಕದಲ್ಲಿ ಹೇಳ್ಕೊಂಡಿರೋದನ್ನು ಇನ್ನೊಂದು ಸಾರಿ ಇಲ್ಲೇ ಹೇಳ್ಕೊಂಡ್ವಿ. ಈಗ ಸೈನ್ ತೀಟಾ ಅಂದರೆ ಹೆಂಗೆ, ಈ ತೀಟಾ ಇರ್ತಕ್ಕಂಥ ಮೇ ಮುಂದಿನ ಅಭಿಮುಖ ಬಾಹು ಮೇಲೆ ಕೆಳಗೆ ವಿಕರ್ಣ. ಅಭಿಮುಖ ಬಾಹು ಎಷ್ಟಿದೆ? ಎಂಟಿದೆ. ಇದ್ಯಾವುದು ವಿಕರ್ಣ ಎಷ್ಟಿದೆ? ರೂಟ್ ನೂರ ಹದಿಮೂರು, ಸ್ಕ್ವೇರ್ ರೂಟ್ ಆಫ್ ನೂರ ಹದಿಮೂರು ಇದೆ. ಅಂದರೆ ಸೈನ್ ತೀಟಾದ ಬೆಲೆ ಇದು. ಕಾಸ್ ತೀಟಾ ಏನು?
ಮೇಲೆ ಪಾರ್ಶ್ವಬಾಹು, ಪಾರ್ಶ್ವಬಾಹು ಎಷ್ಟಿದೆ? ಏಳಿದೆ. ತೀಟಾದ ಪಾರ್ಶ್ವಬಾಹು ಏಳು. ವಿಕರ್ಣ ಸ್ಕ್ವೇರ್ ರೂಟ್ ಆಫ್ ಹದಿಮೂರು, ಸ್ಕ್ವೇರ್ ರೂಟ್ ಆಫ್ ಹದಿಮೂರು ಕೆಳಗೆ, ಪಾರ್ಶ್ವಬಾಹು ಬೆಲೆ ಮೇಲೆ, ಸ್ಕ್ವೇರ್ ರೂಟ್ ಆಫ್ ಹದಿಮೂರನೇ ಏಳು. ಈ ಸೈನ್ ತೀಟಾ ಮತ್ತು ಕಾಸ್ ತೀಟಾ ಬೆಲೆಯನ್ನು ಇಲ್ಲಿ ಎಲ್ಲಿ ಸೈನ್ ತೀಟಾ ಇದೆಯೋ ಸೈನ್ ತೀಟಾ ಬೆಲೆ ಹಾಕೋಣ, ಎಲ್ಲಿ ಕಾಸ್ ತೀಟಾ ಇದೆಯೋ ಆ ಕಾಸ್ ತೀಟಾ ಬೆಲೆ ಹಾಕಿದ್ವಿ. ಸ್ಕ್ವೇರ್ ಬರೆದ್ವಿ. ಈಗ ಒಂದು ಸ್ಕ್ವೇರ್ ಅಂದರೆ ಒಂದ ಒಂದಲೇ ಒಂದೇ ಬರುತ್ತೆ, ಹಂಗಾಗಿ ಒಂದು ಬರೆದ್ವಿ ಎರಡೂ ಕಡೆ. ಇಲ್ಲಿ ಸೈನ್ ತೀಟಾ ಬೆಲೆನ ಸೈನ್ ತೀಟಾ ಹತ್ರ ಹಾಕಿ ಸ್ಕ್ವೇರ್ ಹಾಕಿದ್ವಿ, ಕಾಸ್ ತೀಟಾ ಬೆಲೆ ಹಾಕಿ ಸ್ಕ್ವೇರ್ ಹಾಕಿದ್ವಿ. ಈಗ ಒಂದು ಹಂಗೆ ಬರೆದ್ವಿ. ಈಗ ಎಂಟು ಸ್ಕ್ವೇರ್ ತಗೊಳ್ಳೋಣ, ಎಂಟೆಂಟ್ಲೆ ಅರವತ್ನಾಲ್ಕು ಆಯಿತು. ಇಲ್ಲಿ ಸ್ಕ್ವೇರ್ ರೂಟ್ ಆಫ್ ನೂರ ಹದಿಮೂರು ಸ್ಕ್ವೇರ್ ಅಂದರೆ ಸ್ಕ್ವೇರ್ಗೂ ಸ್ಕ್ವೇರ್ ರೂಟ್ಗೂ ಕ್ಯಾನ್ಸಲ್ ಆಗುತ್ತೆ, ಆವಾಗ ನೂರ ಹದಿಮೂರು ಉಳಿಯುತ್ತೆ. ನೆಕ್ಸ್ಟ್ ಇಲ್ಲೂ ಅಷ್ಟೇ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ, ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗುತ್ತೆ, ನೂರ ಹದಿಮೂರು ಉಳಿತು. ಇಲ್ಲಿ ನೋಡ್ರಿ, ಈಗ ಇವೆರಡು ನಾವು ಕಳಿಬೇಕು, ಒಂದರಾಗೆ ಇಷ್ಟನ್ನು ಕಳಿಬೇಕಂದ್ರೆ ಇಲ್ಲಿ ನಾವು ಛೇದ ನಾವು ನೂರ ಹದಿಮೂರಕ್ಕೆ ಸಮ ಮಾಡ್ಕೋಬೇಕು. ಇಲ್ಲಿ ಸಮ ಮಾಡ್ಕೊಂಡಾಗ ಮ್ಯಾಲೂ ಕೂಡ ನೂರ ಹದಿಮೂರು ಬರುತ್ತೆ. ನೀವು ಅಲ್ಲೇ ಭಿನ್ನರಾಶಿ ಸ ವ್ಯವಕಲನ ಗೊತ್ತೈತೆ, ನೂರ ಹದಿಮೂರು ಒಂದು ಸಾರಿ ಬರ್ಕೊಂಡು ಮೇಲೆ ನೂರ ಹದಿಮೂರು ಮೈನಸ್ ಅರವತ್ತ್ನಾಲ್ಕು. ಇಲ್ಲಿ ಕೆಳಗೂ ಅಷ್ಟೇ ನೂರ ಹದಿಮೂರು ಒಂದು ಸಾರಿ ಬರ್ಕೊಂಡು ನೂರ ಹದಿಮೂರು ಮೈನಸ್ ನಲವತ್ತೊಂಬತ್ತು. ಇಲ್ಲಿ ನೂರ ಹದಿಮೂರಕ್ಕೂ ನೂರ ಹದಿಮೂರಕ್ಕೂ ಕ್ಯಾನ್ಸಲ್ ಆಯಿತು. ನೂರ ಹದಿಮೂರು ಮೈನಸ್ ಅರವತ್ತ್ನಾಲ್ಕು ನಲವತ್ತೊಂಬತ್ತು ಉಳಿತು. ನೂರ ಹದಿಮೂರು ಮೈನಸ್ ನಲವತ್ತೊಂಬತ್ತು ಇಲ್ಲಿ ಕಳೆದಿದ್ದೀವಿ ನೋಡ್ರಿ, ನೂರ ಹದಿಮೂರರಾಗೆ ನಲವತ್ತೊಂಬತ್ತು ಹೋದರೆ ಇನ್ನು ಅರವತ್ತ್ನಾಲ್ಕು. ಉತ್ತರ ಏನು? ಅರವತ್ತ್ನಾಲ್ಕನೇ ನಲವತ್ತೊಂಬತ್ತು. ಅದೇ ಎರಡನೇದು ಕಾಟ್ ಸ್ಕ್ವೇರ್ ತೀಟಾ ಬೆಲೆ ಕಂಡುಹಿಡ್ರಿ ಅಂದಾಗ ಕಾಟ್ ತೀಟಾನ ನಿಮ್ಮ ಪುಸ್ತಕದಲ್ಲಿ ಈಗಾಗಲೇ ಕೊಟ್ಟ ಕಾಟ್ ತೀಟಾ ಎಂಟನೇ ಏಳು ಅಂತ. ಕಾಟ್ ಸ್ಕ್ವೇರ್ ತೀಟಾ ಅಂದರೆ ಎಂಟನೇ ಏಳು ಹೋಲ್ ಸ್ಕ್ವೇರ್ ಅಂದರೆ ಅದಕ್ಕೆ ಸ್ಕ್ವೇರ್ ಹಾಕೋದು. ಏಳನ್ನು ಎರಡು ಸತಿ ಗುಣಿಸ್ಬೇಕು, ಏಳು ಏಳೇ ನಲವತ್ತೊಂಬತ್ತು, ಎಂಟನ್ನ ಎರಡು ಸತಿ ಗುಣಿಸ್ಬೇಕು, ಎಂಟೆಂಟ್ಲೆ ಅರವತ್ತ್ನಾಲ್ಕು. ಸೇಮ್ ಉತ್ತರ. ಮೊದಲನೇದಕ್ಕೂ ಅರವತ್ತ್ನಾಲ್ಕನೇ ನಲವತ್ತೊಂಬತ್ತು, ಎರಡನೇದಕ್ಕೂ ಅರವತ್ತ್ನಾಲ್ಕನೇ ನಲವತ್ತೊಂಬತ್ತು. ಇಲ್ಲಿಗೆ ಎರಡನೇ ಅಲ್ಲ ಏಳನೇ ಲೆಕ್ಕ ಮುಗೀತು. ಈಗ ಎಂಟನೇ ಲೆಕ್ಕ ಓದೋಣ. ಮೂರು cot A is equal to ನಾಲ್ಕು ಆದರೆ ಒಂದು minus tan square A by one plus tan square A is equal to cos square A minus sine square A ಆಗಿದೆಯೇ ಪರೀಕ್ಷಿಸಿ. ಇಷ್ಟಕ್ಕೆ ಇಷ್ಟು ಸಮಾನೋ ಇಲ್ಲೋ ಅಂತಂದನ್ನ ಪರೀಕ್ಷಿಸಿ ಅಂತ ಹೇಳಿದ್ದಾರೆ. ಈಗ ಒಂದು ಲಂಬಕೋನ ತ್ರಿಭುಜವನ್ನು ಎಳ್ಕೊಂಡು ಬಿಡೋಣ. ಇಲ್ಲಿ ಎ ಬಿ ಸಿ ಅಂತ ಹಾಕ್ಕೊಳ್ಳೋಣ. ಬಿನಲ್ಲಿ ತೊಂಬತ್ತು ಡಿಗ್ರಿ ಇದೆ. ಇಲ್ಲಿ ಕಾಟ್ ಎ ಅಂತ ಕೊಟ್ಟಿದ್ದಾನೆ. ಎ ಅಂತಕ್ಕಂಥದ್ದು ಇಲ್ಲಿ ಕೋನ ಇರುತ್ತೆ. ಈ ಕೋನದ is equal to ಅಂದರೆ ಮೂರು cot A is equal to ನಾಲ್ಕು ಅಂತ ಕೊಟ್ಟಿದ್ದಾನೆ. ಇಲ್ಲಿ ಮೂರನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಿದರೆ ಕೆಳಗೆ ಹೋಗುತ್ತೆ, ನಾಲ್ಕರ ಕೆಳಗೆ ಮೂರನೇ ನಾಲ್ಕು ಆಯಿತು. Cot A is equal to ಮೂರನೇ ನಾಲ್ಕು ಆಯಿತು.
ಕಾಟ್ ಎ ಅನ್ನೋದು ಏನಪ್ಪ ಅಂದರೆ ಒನ್ ಬೈ ಟ್ಯಾನ್ ಎ, ಅಂದರೆ ಟ್ಯಾನ್ ಎನ ವ್ಯುತ್ಕ್ರಮ. ಟ್ಯಾನ್ ಎ ಅಂದರೆ ಏನು? ಮ್ಯಾಲೆ ಅಭಿಮುಖ ಬಾಹು, ಕೆಳಗೆ ಪಾರ್ಶ್ವಬಾಹು ಇರ್ತದೆ. ನಾವು ಟ್ಯಾನ್ ಎ ಇಲ್ಲಿ ಕೆಳಗೆ ಛೇದದಲ್ಲಿ ಬಂದಿರೋದ್ರಿಂದ ಇದು ಉಲ್ಟಾ ಆಗುತ್ತೆ, ಪಾರ್ಶ್ವಬಾಹು ಮೇಲೆ ಹೋಗುತ್ತೆ, ಅಭಿಮುಖ ಬಾಹು ಕೆಳಗೆ ಬರುತ್ತೆ. ಕಾಟ್ ಎ ಮೂರನೇ ನಾಲ್ಕು ಅಂತ ಇರೋದ್ರಿಂದ ಪಾರ್ಶ್ವಬಾಹು ನಾಲ್ಕು, ಅಂದರೆ ಎ ಕೋನದ ಪಾರ್ಶ್ವಬಾಹು ಎ ಬಿ ಇದು ನಾಲ್ಕು. ಆಮೇಲೆ ಅಭಿಮುಖ ಬಾಹು, ಎ ಕೋನದ ಅಭಿಮುಖ ಅಂದರೆ ವಿರುದ್ಧ ದಿಕ್ಕಿನಲ್ಲಿರ್ತಕ್ಕಂಥ ಬಾಹು ಮೂರಾಯಿತು, ಅಂದರೆ ಎ ಬಿ ನಾಲ್ಕು, ಬಿ ಸಿ ಮೂರು. ಇನ್ನು ಉಳಿದಿದ್ದು ಎ ಸಿ ಎಷ್ಟು? ಇದನ್ನು ಕಂಡುಹಿಡಿಯೋಕ್ಕೆ ನಮಗೆ ಈ ಒಂದು ಲಂಬಕೋನ ತ್ರಿಭುಜದಲ್ಲಿರ್ತಕ್ಕಂಥ ಬಾಹುಗಳ ಒಂದು ನಿಯಮ, ಪೈಥಾಗರಸ್ನ ಪ್ರಮೇಯ ಏನಿದೆ, A C square is equal to A B square plus B C square. ಇಲ್ಲಿ ಎ ಬಿ ನಾಲ್ಕು ಸ್ಕ್ವೇರ್, ಎ ಬಿ ನಾಲ್ಕು ಅಂತ ಕೊಟ್ಟಿದ್ದಾರೆ, ಬಿ ಸಿ ಮೂರು ಅಂತ ಕೊಟ್ಟಿದ್ದಾರೆ. ನಾಲ್ಕು ಸ್ಕ್ವೇರ್ ಪ್ಲಸ್ ಮೂರು ಸ್ಕ್ವೇರ್, ನಾಲ್ಕು ನಾಲ್ಕಲೆ ಹದಿನಾರು, ಮೂರು ಮೂರಲೆ ಒಂಬತ್ತು, ಹದಿನಾರು ಒಂಬತ್ತು ಇಪ್ಪತ್ತೈದು ಆಯಿತು. A C square is equal to ಇಪ್ಪತ್ತೈದನ್ನು ಐದು ಸ್ಕ್ವೇರ್ ಅಂತ ಬರಿಬೋದು. ಎ ಸಿ ಬೆಲೆ ಎಷ್ಟು? ಸ್ಕ್ವೇರ್ಗೂ ಸ್ಕ್ವೇರ್ಗೂ ಕ್ಯಾನ್ಸಲ್ ಆಗಿ ಐದು. ಇಲ್ಲಿ ಎ ಸಿ ಬೆಲೆ ಎಷ್ಟು ಬಂತು? ಐದು. ಈ ಮೂರು ಬಾಹುಗಳು ನಮ್ಗೆ ಗೊತ್ತಾಗಿರೋದ್ರಿಂದ ನಮಗೆ ಇದು ವಿಕರ್ಣ, ಇದು ಪಾ ಎ ಕೋನದ ಪಾರ್ಶ್ವಬಾಹು, ಇದು ಎ ಕೋನದ ಅಭಿಮುಖ ಬಾಹು. ಇಲ್ಲಿ ಸೈನ್ ಎ, ಕಾಸ್ ಎ ಯಾವುದಾದ್ರೂ, ಟ್ಯಾನ್ ಎ ಯಾವುದಾದ್ರೂ ನಾವು ಬರ್ಕೋಬೋದು. ಈಗ ಈ ಒಂದು ಲೆಕ್ಕದಲ್ಲಿ ಕೊಟ್ಟಿರ್ತಕ್ಕಂಥ ಹೇಳಿಕೆಯನ್ನು ಹಾಕ್ಕೊಳ್ಳೋಣ. ಈಗ ಮೊದಲೇ ಸೈನ್ ಎ ಅಂದರೆ ಎಷ್ಟು ಬೆಲೆ ಕಂಡುಹಿಡಿಯೋಕೊಳ್ಳೋಣ. ಕಾಸ್ ಎ ಅಂದರೆ ಎಷ್ಟು, ಟ್ಯಾನ್ ಎ ಅಂದರೆ ಎಷ್ಟು. ಸೈನ್ ಎ ಅಂದರೆ ಮೇಲೆ ಅಭಿಮುಖ ಬಾಹು, ಕೆಳಗೆ ವಿಕರ್ಣ. ಅಭಿಮುಖ ಬಾಹು ಎಷ್ಟಿದೆ? ಮೂರು, ವಿಕರ್ಣ ಐದು. ಪಾರ್ಶ್ವಬಾಹು ನಾಲ್ಕು, ವಿಕರ್ಣ ಐದು. ಅಭಿಮುಖ ಬಾಹು ಮೂರು, ಪಾರ್ಶ್ವಬಾಹು ನಾಲ್ಕು. ಟ್ಯಾನ್ ಎ ಅಂದರೆ ನಾಲ್ಕನೇ ಮೂರು, ಕಾಸ್ ಎ ಅಂದರೆ ಐದನೇ ನಾಲ್ಕು, ಸೈನ್ ಎ ಅಂದರೆ ಐದನೇ ಮೂರು. One minus tan square A by one plus tan square A is equal to cos square A minus sine square A ಅಂತ ಲೆಕ್ಕದಲ್ಲಿ ಕೊಟ್ಟಿದ್ದಾನೆ. ಇದು ಸರಿ ಇದೆಯೇ, ಇದು ಸಮಾನ ಅಂತಂದೇಳಿ ನಾವು ನೋಡ್ಬೇಕು. ಟ್ಯಾನ್ ಎ ಬೆಲೆ ನಾಲ್ಕನೇ ಮೂರು ಸ್ಕ್ವೇರ್, ನಾಲ್ಕನೇ ಮೂರು ಹಾಕಿದ್ವಿ, ಸ್ಕ್ವೇರ್ ಹಾಕಿದ್ವಿ. ಇಲ್ಲೂ ಅಷ್ಟೇ ಟ್ಯಾನ್ ಎ ಬದಲಿಗೆ ನಾಲ್ಕನೇ ಮೂರು, ಕಾಸ್ ಎ ಬದಲಿಗೆ ಐದನೇ ನಾಲ್ಕು, ಸೈನ್ ಎ ಬದಲಿಗೆ ಐದನೇ ಮೂರು ಹಾಕಿ ಸ್ಕ್ವೇರ್ಗಳು ಹಾಕಿದ್ವಿ. ಇಲ್ಲಿ ಒಂದು ಮೈನಸ್ ಮೂರು ಮೂರಲೆ ಒಂಬತ್ತು ಬರೆದ್ವಿ, ನಾಲ್ಕು ನಾಲ್ಕಲೆ ಹದಿನಾರು. ಸೇಮ್ ಕೆಳಗೂ ಕೂಡ ಅಷ್ಟೇ, ಇಲ್ಲಿ ಮೈನಸ್ ಇರೋದು ಮೈನಸ್ ಹಂಗೆ, ಪ್ಲಸ್ ಇರೋದು ಪ್ಲಸ್ ಹಂಗೆ. ಇಲ್ಲೂ ಅಷ್ಟೇ ನಾಲ್ಕು ನಾಲ್ಕಲೆ ಹದಿನಾರು, ಐದೈದಲೆ ಇಪ್ಪತ್ತೈದು. ಇಲ್ಲಿ ಮೂರು ಸ್ಕ್ವೇರ್ ಅಂದರೆ ಮೂರು ಮೂರಲೆ ಒಂಬತ್ತು, ಐದೈದಲೆ ಇಪ್ಪತ್ತೈದು. ಈಗ ಇಲ್ಲಿ ಛೇದ ಇಲ್ಲಿ ಸಮ ಮಾಡ್ಕೋಬೇಕಂದ್ರೆ ಇಲ್ಲಿ ಹದಿನಾರರಿಂದ ಗುಣಿಸ್ಕೋಬೇಕು, ಮ್ಯಾಲೂ ಕೂಡ ಹದಿನಾರರಿಂದ ಗುಣಿಸ್ಕೊಂಡ್ರೆ ಹದಿನಾರು ಒಂದು ಸಾರಿ ಬರ್ಕೊಂತೀವಿ. ಹದಿನಾರು ಇಲ್ಲಿ ಒನ್ ಹದಿನಾರು ಮೈನಸ್ ಒಂಬತ್ತು ಮೇಲೆ, ಇಲ್ಲೂ ಅಷ್ಟೇ ಕೆಳಗೆ ಇಲ್ಲಿ ಹದಿನಾರು ಬರೋಕ್ಕೆ ಇಲ್ಲಿ ಹದಿನಾರು ಗುಣಿಸ್ಕೊಂತೀವಿ, ಮ್ಯಾಲೂ ಹದಿನಾರು ಗುಣಿಸ್ಕೊಂಡು ನಾವು ಹದಿನಾರು ಪ್ಲಸ್ ಒಂಬತ್ತು ಕೆಳಗೆ ಹದಿನಾರು ಒಂದು ಸಾರಿ ಬರ್ಕೊಂಡಿದ್ವಿ. Is equal to ಇಲ್ಲೂ ಇಲ್ಲಿ ಛೇದ ಮೊದಲೇ ಸಮ ಇದೆ, ಇಪ್ಪತ್ತೈದು ಒಂದೇ ಸಾರಿ ಬರ್ಕೊಂಡು ಹದಿನಾರು ಮೈನಸ್ ಒಂಬತ್ತು. ಈಗ ಇಲ್ಲಿ ಈ ಹದಿನಾರಕ್ಕೂ ಈ ಹದಿನಾರಕ್ಕೂ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಏನು ಉಳಿತತೆ? ಹದಿನಾರರಾಗೆ ಒಂಬತ್ತು ಹೋದರೆ ಏಳು. ಇಲ್ಲಿ ಹದಿನಾರು ಒಂಬತ್ತು ಕೂಡಿದರೆ ಇಪ್ಪತ್ತೈದು, ಇಪ್ಪತ್ತೈದನೇ ಏಳು ಉಳಿತು. Is equal to ಹದಿನಾರಲ್ಲಿ ಒಂಬತ್ತು ಹೋದರೆ ಏಳು, ಇಪ್ಪತ್ತೈದು ಉಳಿತು. ಎರಡೂ ಸಮ ಇದೆ, ಹಾಗಾಗಿ ಹೌದು, ನೀಡಿರುವ ಹೇಳಿಕೆ ಸಮ ಇದೆ. ಇಲ್ಲಿಗೆ ಮಕ್ಕಳೇ ಎಂಟನೇ ಲೆಕ್ಕ ಮುಗೀತು. ಈಗ ಒಂಬತ್ತನೇ ಲೆಕ್ಕ, ಹತ್ತನೇ ಲೆಕ್ಕ ಮತ್ತು ಹನ್ನೊಂದನೇ ಲೆಕ್ಕನ ಮುಂದಿನ ವೀಡಿಯೋದಲ್ಲಿ ಮಾಡ್ತೀನಿ ಮಕ್ಕಳೇ. ಗುಡ್ ಲಕ್ ಮಕ್ಕಳೇ. ನಿಮಗೆ ಇನ್ನೂ ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಎಂಟು ಪಾಯಿಂಟ್ ಒಂದರ ಇತರ ವಿಡಿಯೋಗಳನ್ನು ವೀಕ್ಷಿಸಲು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೋಡಿ ಮಕ್ಕಳೇ. ಜೊತೆಗೆ ಪಿ ಡಿ ಎಫ್ ಕೂಡ ಒದಗಿಸಲು ಪ್ರಯತ್ನ ಪಟ್ಟಿರುತ್ತೇನೆ ಮಕ್ಕಳೇ.